ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, ಹೊಸ ಬ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಈಗ ಎಲ್ಲಿ ಹೊಂಟಿವಪ್ಪ ಅಂದರೆ ಅಂಜನಾದ್ರಿ ಬೆಟ್ಟಕ್ಕೆ ಬಂದೀವಿ. ಬನ್ನಿರಿ, ಅಂಜನಾದ್ರಿ ಬೆಟ್ಟ ಬಂದೀವಿ, ಈಗ ತೋರಿಸ್ತೀನಿ ಬನ್ನಿರಿ. ಫುಲ್ ಫ್ಯಾಮ್ಲಿ ಬಂದೀವಿ ನೋಡ್ರಿ ಇಲ್ಲಿ. ಹನುಮಪ್ಪ.
ಅಂಜನಾದ್ರಿಯಲಿ ಸಂತಾನ ಬಯಸಿ ಅಹೋರಾತ್ರಿಯಲಿ ತಪಸ್ಸು ಮಾಡಿ ವಾನರ ಕೇಸರಿ ಕೇಸರಿ ಕುಲಸತಿ ಗರ್ಭ ಧರಿಸಲು ಜನಿಸಿದನೊಬ್ಬ ಅಸಮಾನ.
ಹನುಮಂತನ ಜನ್ಮಸ್ಥಳಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಎಲ್ಲಿದ್ದೀವಿ ಅಂದರೆ ಅಂಜನಾದ್ರಿ ಬೆಟ್ಟದಲ್ಲಿ ಶ್ರೀ ಹನುಮಪ್ಪನ ದರ್ಶನಕ್ಕೆ ಹೊಂಟಿದ್ದೀವಿ. ನಿಮಗೆ ಕೂಡ ದರ್ಶನ ಮಾಡಿಸ್ತೀನಿ ಅಂತ ಈ ಸ್ಪೆಷಲ್ ನಿಮ್ಗೆ ಸೌಭಾಗ್ಯ ಸಿಗ್ಲಕತ್ತದ ಅಂದಮೇಲೆ ದರ್ಶನ ಮಾಡ್ಕೊಳ್ರಿ. ಎಲ್ಲರೂ ಬನ್ರಿ ಹೋಗೋಣ ಅಂತ ಅಂಜನಾದ್ರಿ ಬೆಟ್ಟದ ದರ್ಶನ ಮಾಡಿಸ್ತೀನಿ, ಬನ್ರಿ ಹೋಗೋಣ ಅಂತ. ನೀವೆಲ್ಲರೂ ಸಿನಿಮ್ಯಾಟಿಕ್ ಎಲ್ಲ ಬರ್ತಾ ಇರ್ತಾವ, ಒಂದು ಕಮೆಂಟ್ ಹಾಕ್ರಿ. ತ್ರೇತಾಯುಗದಲ್ಲಿ ತಂದೆ ಕೇಸರಿ, ತಾಯಿ ಅಂಜನಾದೇವಿಗೆ ವಾಯುವಿನ ಕೃಪೆಯಿಂದ ಜನಿಸಿದಂಥ ಹನುಮಂತ ಶ್ರೀರಾಮನ ಪರಮ ಭಕ್ತನಾಗಿ ಇಲ್ಲಿ ಅಂಜನಾದ್ರಿ ಬೆಟ್ಟನಲ್ಲಿ ಜನಿಸಿದ್ದಾನೆ. ಈಗ ನಾವು ಬನ್ರಿ ಹನುಮಂತನ ದರ್ಶನ ಮಾಡಿಸ್ತೀನಂತ ನಿಮ್ಗೆಲ್ಲರೂ ಬನ್ರಿ, ಕೊನೆವರೆಗೂ ನೋಡ್ರಿ, ಮಿಸ್ ಮಾಡಬೇಡ್ರಿ. ಒಂದು ಸಬ್ಸ್ಕ್ರೈಬ್ ಮಾಡ್ರಿ, ಒಂದು ಶೇರ್ ಮಾಡ್ರಿ, ಎಲ್ಲ ಅವ್ರು ಕೂಡ ಹನುಮಂತನ ದರ್ಶನ ಮಾಡ್ಬೋದು. ಬನ್ರಿ ಹೋಗೋಣ ಅಂತ ಎಲ್ಲರೂ.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಬಂದ್ವಿ ನೋಡ್ರಿ ಮೇಲ್ಗಡೆ 575 ಮೆಟ್ಟಲುಗಳನ್ನು ಏರಿ ಶ್ರೀ ಹನುಮಂತನ ದರ್ಶನ ಮಾಡ್ಬೇಕಾಗ್ತದ. ಎಲ್ಲರೂ ಬನ್ನಿ ಹೋಗೋಣ ಅಂತ ದರ್ಶನ ಮಾಡಿಸ್ತೀನಿ. ನೀವು ನೋಡಿ ಶ್ರೀ ಹನುಮಪ್ಪನ ಗುಡಿ ದೇವಾಲಯ ಎಷ್ಟು ಸಿಂಪಲ್ ಆಗಿ ಅದ್ಭುತವಾಗಿ ದೇವಸ್ಥಾನ ಅದ. ಬನ್ರಿ ಒಳಗಡೆ ಹೋಗೋಣ ಅಂತ. ಜೈ ಶ್ರೀರಾಮ್. ಈಗ ಬಂದ್ವಿ ನೋಡ್ರಿ ಅಂಜನಾದ್ರಿಗೆ, ಒಳಗೆ ಹೊಂಟಿವಿ, ದರ್ಶನಕ್ಕೆ ಹೊಂಟಿವಿ. ಬರ್ರಿ ದರ್ಶನ ಮಾಡಿಸ್ತೀನಿ ಅಂತ ಒಳಗೆ ಹೋಗಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಇದು ನೋಡಿ, ಇದೆಲ್ಲ ಪಂಪ ಸರೋವರ ರೀ, ಇದೆಲ್ಲ ಕಾಣೋದು ನಿಮಗೆ. ಆ ಕಡೆ ಹೋದ್ರೆ ಹಂಪಿ, ಆ ಸೈಡಿಗೆ ಹಂಪಿ. ಈಗ ಬನ್ರಿ ಒಳಗೆ ಹೋಗ್ ದರ್ಶನಕ್ಕೆ. ಈ ಕಲ್ಲೇನು ನೋಡ್ತಾ ಇದ್ದೀರಾ, ಈ ಕಲ್ಲು ತೇಲುವ ಕಲ್ಲು, ಶ್ರೀರಾಮ ಸೇತುವೆ ಕಟ್ಟುವಾಗ ಬಳಸಿರುವ ಕಲ್ಲು ಅದೇ ಇಲ್ಲಿ ಇಟ್ಟಿದ್ದಾರೆ. 25 kg ಭಾರದ ಕಲ್ಲು. ಈಗ ಬನ್ನಿ ಇಲ್ಲಿ ಹನುಮಂತನ ಜನ್ಮ ಕೊಟ್ಟ ತಾಯಿಯನ್ನು ದರ್ಶನ ಮಾಡಿಸ್ತೇನೆ, ಬನ್ನಿ ನೋಡ್ಕೊಳ್ರಿ ಹನುಮಂತನ ತಾಯಿ.
ನಾವು
ವ್ಯೂ ಪಾಯಿಂಟ್ ನೋಡ್ರಿ ಎಷ್ಟು ಮಸ್ತ್ ಅದ. ಇಲ್ಲಿಂದ ಫೋಟೋ ಶೂಟಿಂಗ್ ಅಂತ ಹೇಳಿ ಮಾಡ್ಯಾರ. ಇಲ್ಲಿಂದ ಫೋಟೋ ತಕ್ಕೋಬೋದು. ಅಂಜನಾದ್ರಿ ಬೆಟ್ಟದ್ದೆಲ್ಲ ಕಾಣ್ತದೆ ಇಲ್ಲಿ. ಬನ್ರಿ, ಏನೇನು ಆಗ್ತದೆ ನೋಡೋಣ ಅಂತ ಕೊನೆವರೆಗೂ ನೋಡ್ರಿ. ಹೊಸ್ದಾಗಿ ಬಂದವ್ರು ಸಬ್ಸ್ಕ್ರೈಬ್ ಮಾಡ್ರಿ, ಹಂಗೆ ಒಂದು ಶೇರ್ ಮಾಡ್ರಿ. ಬನ್ರಿ ಹೋಗೋಣ ಅಂತ.
ಫ್ರೆಂಡ್ಸ್, ಈಗ ಎಲ್ಲ ತೋರಿಸಿನಿ, ದರ್ಶನ ಮಾಡಿಸಿನಿ. ಈಗ ಬನ್ರಿ ತಳಗ ಹೋಗಮ್ಮಂತ, ಹೋಗಿ ಮತ್ತೆ ಸಿಗ್ತೀನಂತ. ಇಲ್ಲಿ ಹನುಮಪ್ಪ ಇಲ್ಲೇ ನೆಲೆಸಿದ್ದಿದ್ದು, ಇಲ್ಲೇ ಒಡಮೂಡಿದ್ದು, ಉದ್ಭವ ಕಲ್ಲಿದು. ಈಗ ಬನ್ರಿ ತಳಗ ಹೋಗಮ್ಮಂತ, ಇನ್ನೂ ಏನೇನು ಆಗ್ತದೆ ನೋಡಮ್ಮಂತ ಬನ್ರಿ. ಜನ ನೋಡ್ರಿ, ಭಕ್ತರು ಎಷ್ಟು ಬಂದಾರ. ಈಗ ಬನ್ರಿ, ಹೋಗಿ ಮತ್ತೆ ಸಿಗ್ತೀನಂತ, ತಳಗ ಹೊಂಟೀನಿ ಬನ್ರಿ. ಫ್ರೆಂಡ್ಸ್, ಈಗ ಆಯ್ತು, ಈಗ ಎಲ್ಲ ತೋರಿಸಿನಿ, ದರ್ಶನ ಮಾಡಿಸಿನಿ ಅಂಜನಾದ್ರಿ ಬೆಟ್ಟದ. ಈಗ ಹೊಂಟಿನಿ ನೋಡ್ರಿ, ಈಗ ತಳಗಿಳಿದಿವಿ ಬೆಟ್ಟದಿಂದ. ಈಗ ಇಳ್ದೀನಿ, ಈಗ ಬನ್ರಿ ಮತ್ತೆ ಹೋಗಿ ಸಿಗ್ತೀನಂತ. ಮತ್ತೆ ಹೊಸ ವ್ಲಾಗ್ದಾಗ ಸೇಮ್ ಅಂತ. See you, tata, bye bye. ಎಲ್ಲರೂ ದರ್ಶನ ಮಾಡಿದ್ರೆ ಅಂದ್ರೆ ಒಂದು ಲೈಕ್, ಒಂದು ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಮತ್ತು ಹೊಸ ವ್ಲಾಗ್ದಾಗ ಸಿಗಮ್.